ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ನ ಪ್ರಾಂತೀಯ ಸಮ್ಮೇಳನವನ್ನು ನವೆಂಬರ್ 16ರಂದು ಬೆಳಗ್ಗೆ 9:30ರಿಂದ ಗೋಪಾಲದ ಔಷಧ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸೀನಿಯರ್ ಚೇಂಬರ್ನ ರಾಷ್ಟ್ರೀಯ ಉಪಾಧ್ಯಕ್ಷೆ ಸುರೇಖಾ ಮುರಳೀಧರ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 27 ವರ್ಷಗಳಿಂದ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಆರಂಭಗೊಂಡಿದ್ದು, ವಿವಿಧ ದೇಶಗಳಲ್ಲಿ ಸೇವಾ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಭಾರತದಲ್ಲಿ ಈ ವರ್ಷ ಧ್ವನಿ ಇಲ್ಲದವರಿಗೆ ಧ್ವನಿ ನೀಡುವ ಘೋಷಣೆಯೊಂದಿಗೆ ಈ ಬಾರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪ್ರಾಣಿಗಳಿಗೆ ಆರೈಕೆ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದರು. 1997ರಲ್ಲಿ ಇದರ ಶಾಖೆ ಆರಂಭಗೊಂಡಿತ್ತು. ಸೇವಾ ಚಟುವಟಿಕೆಗಳಿಗಾಗಿ ಇರುವ ಸಂಘಟನೆ ಆಗಿದೆ ಎಂದರು. ಇನ್ನು 4 ವರ್ಷ ಪೂರೈಸಿರುವ ಜೆಸಿಐ ಶಿವಮೊಗ್ಗ ಭವನದಲ್ಲಿ 140 ಸದಸ್ಯರಿದ್ದಾರೆ. ಪ್ರಾಂತೀಯ ಸಮ್ಮೇಳನಕ್ಕೆ ಆತಿಥ್ಯ ದೊರೆತಿದೆ. ಈ ಸಮ್ಮೇಳನದಲ್ಲಿ 30 ಕ್ಲಬ್ನ 250 ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದರು.
SCI senior chamber international ಅಂತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ, ಸೇವಾ ಚಟುವಟಿಕೆಗಳಿಗಾಗಿ ಇರ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಬೇರೆಲ್ಲ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೂ ಮತ್ತು ನಮ್ಮ ಸಂಸ್ಥೆಗೆ ಇರ್ತಕ್ಕಂಥ ವಿಶಿಷ್ಟತೆ ಅಂತ ಹೇಳಿದ್ರೆ, ಎಲ್ಲ ಅಂತಾರಾಷ್ಟ್ರೀಯ ಸಂಸ್ಥೆಗಳು ವಿದೇಶಗಳಲ್ಲಿ ಹುಟ್ಟಿ ತಮ್ಮ ಕಾರ್ಯವ್ಯಾಪ್ತಿಯನ್ನ, ತಮ್ಮ ಸೇವಾ ಚಟುವಟಿಕೆಗಳನ್ನ ಭಾರತದಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಆದರೆ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ 1997ರಲ್ಲಿ ನಮ್ಮ ಭಾರತದ ಕೇರಳದ ಕೊಚ್ಚಿನಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭವಾಯಿತು. PP Premanand ಅಂತಕ್ಕಂಥ ಒಬ್ಬ ಕನಸುಗಾರ ಈ ಸೇವಾ ಚಟುವಟಿಕೆಗಳನ್ನ ಮಾಡಬೇಕು, ಸಮಾಜಮುಖಿಯಾಗಿ ನಿಲ್ಬೇಕು ಅನ್ನೋ ನಿಟ್ಟಿನಲ್ಲಿ ಇದನ್ನು ಪ್ರಾರಂಭ ಆಯಿತು. ಅಂದ್ರೆ JCಯ ಹೊರತಾಗಿಯೂ ಕೂಡ ಬೇರೆ ಬೇರೆ ನಾಗರಿಕರುಗಳಿಗೆ ಹಾಗೆ ಸಮ ಅಂತ ಹೇಳಿ ನಾವು ಹೆಸರನ್ನು ತೆಗೆದುಕೊಂಡಿದ್ದೀವಿ. ಅಲ್ಲಿವರೆಗೂ ಜೀವನ, ಒತ್ತಡದ ಜೀವನ ಶೈಲಿಗೆ ಎಲ್ಲ ನಡೆಯುತ್ತೆ. ಅದ್ರ ಜೊತೆಗೆ ಸಹಪಥ ಅಂತ ಆಗ್ಬೇಕು. ಆ ನಿಟ್ಟಿನಲ್ಲಿ ಒಬ್ಬ ರಾಷ್ಟ್ರೀಯ ಉಪಾಧ್ಯಕ್ಷರು ಅವರನ್ನ ಮನ್ನಣೆಯನ್ನು ಕೊಡ್ತಕ್ಕಂತಹ, ಗೌರವಿಸ್ತಾ ಇರ್ತಕ್ಕಂಥ, ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಅಲ್ಲಿ ಕೂಡ ನಡೆಯುತ್ತೆ. ಅದರ ಜೊತೆಗೆ ಒಂದಿಷ್ಟು ಸ್ಪರ್ಧೆಗಳನ್ನು ಕೂಡ ಇಟ್ಟಿದ್ದೇವೆ. ನಮ್ಗಾಗ್ಲೇ ಅನ್ಸುತ್ತೆ, 40 ವರ್ಷ ದಾಟಿದವರಿಗೆ ಈ ಸಂಸ್ಥೆ ಇರೋದು ಅಂದಾಗ 40 ವರ್ಷ ಜೀವನದ ಒಂದು ಮಹತ್ತರವಾದ ಘಟ್ಟವನ್ನು ಪೂರೈಸಿರ್ತೇವೆ. ಅದು ಪ್ರೊಫೆಷನಲ್ ಆಗಿರಬಹುದು, ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಒಂದು ಸ್ಟ್ಯಾಂಡ್ ಆಗಿರ್ತವೆ. ಇದೀಗ ನಮಗೆ ಸರಿಯಾದ ಸಮಯ ಅಂತ ನಮ್ಗೆ ಅನ್ಸುತ್ತೆ ಸಮಾಜಮುಖಿಯಾಗಿ ನಿಲ್ಲಿಕ್ಕೆ. ಅದಾಗ್ಯೂ ಕೂಡ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಕೂಡ ನಾವು ಭಾಗವಹಿಸಬೇಕು. ಆದ್ರೆ ನಮಗೆ ನಮ್ಮದೇ ಆಗಿರ್ತಕ್ಕಂಥ ಸ್ಟೇಜ್ಗಳು ಈಗ, ಯಾಕಂದ್ರೆ ನಮಗೆ ಒಂದು ಇನ್ಸ್ಟಿಟ್ಯೂಟ್ ಇರೋದಿಲ್ಲ, ಮತ್ತೆ ಯಾವುದು ಕೂಡ ಆ ಥರ ಸ್ಟೇಜ್ ಸಿಗೋದು ಕಷ್ಟ. ಅದನ್ನ ಮನಗೊಂಡು ನಮ್ಮ ಆತಿಥ್ಯ ಘಟಕ, ನಮ್ಮ ಇಡೀ ತಂಡ ಅದನ್ನ ಯೋಚನೆ ಮಾಡಿ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಕೂಡ ಇಟ್ಟಿದ್ದೇವೆ. ಅದಕ್ಕೆ ನಾವು ಅದು ಡ್ಯಾನ್ಸ್ ಆಗಿರ್ಬೋದು, ಅಂದ್ರೆ ಒಂದೇ ಫಿಕ್ಸ್ ಆಗ್ಲಿಲ್ಲ. ಒಂದು ಡ್ಯಾನ್ಸ್ ಅಂತ ಅಷ್ಟೇ ಹೇಳಿದ್ರೆ ಈ ವಯಸ್ಸಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡೋಷ್ಟು ಮುಕ್ತವಾಗಿರ್ತಕ್ಕಂಥ ಮನಸ್ಸು ಮತ್ತು ಅಥವಾ ಅವಕಾಶ ತಗೊಳ್ತಾರಿಲ್ಲ ಅನ್ನೋದ್ರ ನಿಟ್ಟಿನಲ್ಲಿ ನಾವು ಒಟ್ಟು ಅವ್ರಿಗೊಂದು ಸ್ಟೇಜನ್ನು ಅವ್ರು ಉಪಯೋಗಿಸ್ಕೊಳ್ಳೋ ಹಾಗಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಟ್ಯಾಲೆಂಟ್ ಶೋ ತರ ಇಟ್ಟಿದ್ದೇವೆ. ಅದರಲ್ಲಿ ಡ್ಯಾನ್ಸ್ ಮಾಡೋರಿದ್ದಾರೆ, ಯಕ್ಷಗಾನದ ಸಣ್ಣ ಘಟಕಗಳನ್ನು ತೋರಿಸೋರಿದ್ದಾರೆ, ಹಾಗೆ ಗುಂಪು ಹಾಡುಗಾರಿಕೆಯನ್ನು ಕೂಡ ಹಾಡೋರಿದ್ದಾರೆ. ಅದೆಲ್ಲವೂ ಕೂಡ ಒಂದು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ನಡೆಯುತ್ತೆ. ಅದ್ರ ಜೊತೆಗೆ ಸಹಪಥ ಅಂತ ಹೇಳಿ ಕಪಲ್ಸ್ಗೆ ಒಂದು ರ್ಯಾಂಪ್ ವಾಕ್ ಅನ್ನು ಇಟ್ಟಿದ್ದೇವೆ.
ಜೋಡಿ ಯಾರ್ಯಾರು ಗಂಡ ಹೆಂಡತಿ ಕಪಲ್ಸ್ ಬಂದಿರ್ತಾರೆ ಅವ್ರಿಗೊಂದು ಬೇರೆ ಬೇರೆ ವಿವಿಧ ಪೋಷಾಕಗಳು, ಅವರ ಇನೋವೇಟಿವ್, ಅವ್ರು ಎಷ್ಟು ಇನೋವೇಟಿವ್ ಆಗಿ ಅದನ್ನ ಆ ಸ್ಟೇಜನ್ನು ಉಪಯೋಗಿಸ್ಕೊಳ್ತಾರೆ ಅಂತಕ್ಕಂಥದ್ದು ನಡೀತಾ ಇರುತ್ತೆ. ಇದರ ಜೊತೆಗೆ ಒಂದಿಷ್ಟು ಎಲ್ಲ ಸಹಜವಾಗಿರ್ತಕ್ಕಂಥ ಬಹಳ ಮನೋರಂಜನೆಗೆ ಒಂದಿಷ್ಟು 1 ಮಿನಿಟ್ ಗೇಮ್ಸ್ಗಳು ಕೂಡ ಇದೆ. ಇದರೆಲ್ಲದಕ್ಕೂ ಕೂಡ ಮುಖ್ಯವಾಗಿ ಪುರಸ್ಕಾರಗಳು, ಪ್ರತಿಭಾ ಅದು ಅವಾರ್ಡ್ಗಳು ತುಂಬಾ ನಡೀತಾ, ಅದಕ್ಕೆಲ್ಲ ಕೆಟಗರೀಸ್ ಇರುತ್ತೆ, ಯಾವ್ಯಾವ ಸೇವಾ ಚಟುವಟಿಕೆಗಳಲ್ಲಿ ಅವ್ರು ಮಾಡಿದ್ದಾರೆ ಅಂತ ಹೇಳಿ. PPF ಅಂತ ಹೇಳಿ ಕಾಂಟ್ರಿಬ್ಯೂಷನ್ ಕೊಡೋದೇ ಇದೆ, ಅದು ವಿದ್ಯಾನಿಧಿಯಾಗಿ ನಮ್ಗೆ ವಾಪಸ್ ಬರುತ್ತೆ. ನಾವು 5,000 ರೂಪಾಯಿಗಳನ್ನ ನಮ್ಮ ಸಂಸ್ಥೆಗೆ ಕೊಟ್ರೆ, ಅಂದ್ರೆ ಕೊಟ್ಟವ್ರು ಎಲ್ಲರಿಗೂ ಬರುತ್ತೆ ಅಂತಿಲ್ಲ. ನಮ್ಮ ಭಾವನಾ ಲೀಜನಿಂದ ನಾವು ಕಳೆದ ಬಾರಿ 30 ಜನ PPF ಅನ್ನು ಕೊಟ್ಟಿದ್ವು. ನಮಗೊಂದು 6 ಜನದ್ದು ವಾಪಸ್ 10-10 ಸಾವಿರ ರೂಪಾಯಿ ಯಾರು ತುಂಬಾ ಅಗತ್ಯ ಇರ್ತಕ್ಕಂತಹ ಬೇಕು ಕಳಿಸಿದಾಗ ಚೆಕ್ ನೇರ ಗೌರವಾನ್ವಿತ ಅತಿಥಿಗಳಾಗಿ ಕಳೆದ ಬಾರಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆಗಿರ್ತಕ್ಕಂತಹ ಚಿತ್ರಕುಮಾರ್ ಅಂತ ಹೇಳಿ ಉಡುಪಿಯವರು ಅವರು ಉಪಸ್ಥಿತರಿರ್ತಾರೆ. ಮತ್ತು ದಿಕ್ಸೂಚಿ ಭಾಷಣಗಾರರು ಅವರು ನಮ್ಮ KV Vasant Kumar ಅವರು ಬಂದು ನಮಗೆ ಒಂದಿಷ್ಟು ಮಾಹಿತಿ ಅಥವಾ ಒಂದು ಇನ್ನೊಂದಿಷ್ಟು ಮೋಟಿವೇಶನ್ ಅನ್ನು ಮಾಡ್ಲಿಕ್ಕೆ ಒಂದು ದಿಕ್ಸೂಚಿ ಭಾಷಣವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರೊಂದಿಗೆ ನಮ್ಮ ನ್ಯಾಷನಲ್ ಬೋರ್ಡಿನ ಎಲ್ಲ ಸದಸ್ಯರುಗಳು ಕೂಡ ಅವತ್ತು ಉಪಸ್ಥಿತಿಯಲ್ಲಿ ಇರ್ತಾರೆ. ನಮ್ಮ ನ್ಯಾಷನಲ್ ಟ್ರೆಜರರ್ ಇರ್ತಾರೆ, ನಮ್ಮ ಸೆಕ್ರೆಟರಿ ಜನರಲ್ ಇರ್ತಾರೆ, ನಮ್ಮ IPNP ಪೂರ್ವ ರಾಷ್ಟ್ರೀಯ ಅಧ್ಯಕ್ಷರು. ಒಟ್ಟು ಕರ್ನಾಟಕದಿಂದ <clears throat> ಇದುವರೆಗೂ 3 ರಾಷ್ಟ್ರೀಯ ಅಧ್ಯಕ್ಷರನ್ನ ಕಾಣ್ತಾ ಇದ್ದೇವೆ ನಾವು. ಮೊದಲನೆಯವರು ಕೇದಿಗೆ ಅರವಿಂದ್ ರಾವ್ ಅಂತ ಹೇಳಿ, ಇವರು ಮಂಗಳೂರಿನವರು. ಎರಡನೇ